ಹಲೋ ಫ್ರೆಂಡ್ಸ್, ಇನ್ನೇನು ಮಳೆಗಾಲ ಶುರುವಾಗ್ತಾ ಇದೆ, ಕೆಲಾಡಿಯಮ್ಸು ಸೀಸನ್ ಕೂಡ ಶುರುವಾಗ್ತಾ ಇದೆ. ಯಾರ್ಯಾರು ಈ ಕೆಲಾಡಿಯಮ್ಸ್ನ ಬೆಳಿಬೇಕು ಅಂತ ಇದ್ದೀರಾ, ಟ್ಯೂಬರ್ಸ್ನೇನಾದರೂ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋರು ಅಥವಾ ಹೊಸದಾಗಿ ಪರ್ಚೇಸ್ ಮಾಡೋರು, ನೀವು ಈ ಟೈಮಲ್ಲಿ ಇದನ್ನು ಹಾಕೋಬಹುದು. ಟ್ಯೂಬರ್ಸ್ ಹಾಕಿ 2ರಿಂದ 3 ವಾರದೊಳಗೆ ಈ ರೀತಿ ಫಾಲಿಯೇಜಸ್ ಬರೋಕ್ಕೆ ಶುರುವಾಗುತ್ತೆ. ಕೆಲಾಡಿಯಮ್ ಸೀಸನು ವಿಂಟರ್ ಸೀಸನಿಗೆ ಮುಗ್ದೋಗುತ್ತೆ. ಆವಾಗ ಇದ್ರ ಎಲೆಗಳೆಲ್ಲ ಒಣಗೋಗುತ್ತೆ, ಪಾಟ್ ಫುಲ್ ಖಾಲಿಯಾಗಿರುತ್ತೆ. ಆಮೇಲೆ ಆ ಪಾಟಲ್ಲಿರೋ ಟ್ಯೂಬರ್ಸ್ನ ನೀವು ಹೊರಗಡೆ ತೆಗೆದುಬಿಟ್ಟು ಒಣಗಿಸ್ಬಿಟ್ಟು ಕೂಡ ಇಟ್ಕೋಬೋದು, ಅಥವಾ ಪಾಟಲ್ಲೇ ಕೂಡ ಹಾಗೆ ಬಿಡ್ಬೋದು. ನಾನು ಈ ಪಾಟ್ಗಳನ್ನ ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೆ, ಅದರಲ್ಲಿ ಒಂದು ಎಲೆಗಳಿರಲಿಲ್ಲ, ಪೂರ್ತಿ ಮಣ್ಣು ಮಾತ್ರ ಇತ್ತು ಮೇಲ್ಗಡೆ. ಇವಾಗ 15 ದಿನದಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋಕೆ ಶುರು ಮಾಡಿದೆ. ಆವಾಗ ಹೊಸ ಚಿಗುರು ಬಂದು ಅದರಷ್ಟಕ್ಕದು ಈ ರೀತಿ ಎಲೆಗಳು ಬರೋಕ್ಕೆ ಶುರುವಾಯಿತು. ಗ್ರೌಂಡಲ್ಲಿ ನಾನು ಕೆಲಾಡಿಯಮ್ಸ್ನ ಈ ರೀತಿ ಬೆಡ್ ರೀತಿ ಮಾಡಿಬಿಟ್ಟು ಹಾಕಿದ್ದೆ. ಒಂದೇ ಲೈನಲ್ಲಿ 4 ಕಲರ್ಸ್ ಕೆಲಾಡಿಯಮ್ಸ್ನ ಹಾಕಿದ್ದೆ. ಸೀಸನ್ ಮುಗಿದ್ಮೇಲೆ ಅಲ್ಲಿ ಕೆಲಾಡಿಯಮ್ಸ್ ಇತ್ತು ಅಂತಲೇ ಗೊತ್ತಾಗಲ್ಲ, ಎಲೆಗಳೆಲ್ಲ ಪೂರ್ತಿ ಒಣಗೋಗಿರುತ್ತೆ, ಪ್ಲೈನ್ ಲ್ಯಾಂಡ್ ಥರ ಇರುತ್ತೆ. ಹಾಗಾಗಿ ನಾನು ಆ ಖಾಲಿ ಜಾಗಕ್ಕೆ ನಾನು ಮಾಸ್ ರೋಸ್ ಕಟ್ಟಿಂಗ್ಗಳನ್ನ ಹಾಕಿದ್ದೆ. ಇವಾಗ ಎರಡೂ ಒಂದೇ ಟೈಮಿಗೆ ಬಂದಿರೋದ್ರಿಂದ ಎರಡೂ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಾಸ್ ರೋಸ್ ಗಿಡಗಳನ್ನ ಈ ರೀತಿ ಗ್ರೌಂಡಲ್ಲಿ ಹಾಕಿರೋದ್ರಿಂದ ಮಳೆಗಾಲದಲ್ಲಿ ಇದು ಹಾಳಾಗಲ್ವಾ ಅಂತ ನೀವು ಕೇಳ್ಬೋದು. ಇದರಲ್ಲಿ ತುಂಬ ಗಿಡಗಳು ಹಾಳಾಗುತ್ತೆ, ಆದರೆ ಅದ್ರ ಸೀಡ್ಸ್ ಮಣ್ಣೊಳಗೆ ಬಿದ್ದೋಗಿರುತ್ತೆ. ನೆಕ್ಸ್ಟ್ ಸೀಸನ್ ಯಾವಾಗ ಶುರುವಾಗುತ್ತೆ, ಫೆಬ್ರವರಿಯಿಂದ ಹೊಸ ಗಿಡಗಳು ಬರೋಕ್ಕೆ ಶುರುವಾಗುತ್ತೆ, ಹೂ ಬರೋಕ್ಕೆ ಶುರುವಾಗುತ್ತೆ. ಈ ಮಾಸ್ ರೋಸಲ್ಲಿ ಏಪ್ರಿಲಿಂದ ಹೂ ಬರೋಕ್ಕೆ ಶುರುವಾಗಿತ್ತು. ಆವಾಗ ಈ ಕೆಲಾಡಿಯಮ್ಸ್ ಇನ್ನೂ ಬಂದಿರಲಿಲ್ಲ. ಇವಾಗ 2 ವಾರದಿಂದ ಮಳೆ ಬಂದಿದ್ದರಿಂದ ಈ ಕೆಲಾಡಿಯಮ್ಸ್ ಮತ್ತು ಮಾಸ್ ರೋಸ್ ಎರಡೂ ಒಟ್ಟಿಗೆ ಬಂದಿದೆ. ಎರಡು ಬೇರೆ ಬೇರೆ ಸೀಸನ್ ಗಿಡಗಳನ್ನ ಒಂದೇ ಕಡೆ ಹಾಕಿದ್ದೀನಿ, ಆದರೆ ಒಂದರಿಂದ ಒಂದು ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಕೆಲಾಡಿಯಮ್ಸ್ ಗೆಡ್ಡೆಗಳು ಮಣ್ಣೊಳಗೆ ಇರೋದ್ರಿಂದ ಮಾಸ್ ರೋಸ್ ಗಿಡಗಳು ಬೆಳೆಯೋದಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಫ್ರೆಂಡ್ಸ್, ಈ ಕೆಲಾಡಿಯಮ್ ಗಿಡಗಳನ್ನ ಟ್ಯೂಬರ್ಸಿಂದ ಯಾವ ರೀತಿ ಬೆಳಿಬೇಕು ಅನ್ನೋದು ನಿಮ್ಗೆ ಗೊತ್ತಾಗಬೇಕಾದ್ರೆ ನನ್ನ ಚಾನಲ್ನಲ್ಲಿ ಒಂದು ವೀಡಿಯೋ ಇದೆ, ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು.